ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಚಟುವಟಿಕೆಗಳ ಜೊತೆಗೆ ಕಲಿಕಾ ವಾತಾವರಣ ನಿರ್ಮಾಣ ಮಾಡಬೇಕು ಎಂದು ಬಳ್ಳಾರಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಿರೂಪಣಾ ಅಧಿಕಾರಿ ರಾಮಕೃಷ್ಣ ಎಂ ನಾಯಕ್ ಹೇಳಿದರು. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಜಿಲ್ಲಾ ಪಂಚಾಯಿತಿ ಬಳ್ಳಾರಿ, ಕಲಿಕಾ ಟ್ರಸ್ಟ್ ಟಾಟಾ ಇವರುಗಳ ಸಹಯೋಗದಲ್ಲಿ ಕೊಳ್ಳೂರು ಬಿ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರಗಳ ಶಾಲಾ ಪೂರ್ವ ಶಿಕ್ಷಣ ಬಲವರ್ಧನೆ ಕಾರ್ಯಕ್ರಮದ 5ನೇ ಹಂತದ ಅಂಗನವಾಡಿ ಕಾರ್ಯಕರ್ತೆಯರ ತರಬೇತಿಯನ್ನ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿ ನಂತರ ಮಾತನಾಡಿದ ಅವರು, 3 ವರ್ಷದಿಂದ 6 ವರ್ಷದೊಳಗಿನ ಮಕ್ಕಳಿಗೆ ಅನೌಪಚಾರಿಕ ನೀಡುವುದರಿಂದ ಮಾನಸಿಕ, ಬೌದ್ಧಿಕ, ಶಾರೀರಿಕವಾಗಿ ಬೆಳವಣಿಗೆಗೆ ಸಹಕಾರಿಯಾಗಲಿದೆ. ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಳ್ಳಾರಿ ಗ್ರಾಮೀಣ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಮೋಹನ್ ಕುಮಾರ್, ಮೇಲ್ವಿಚಾರಕರಾದ ಜ್ಯೋತಿ, ಶಾಂಭವಿ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.
ಕೂಡ 2018ರಲ್ಲಿ ಆಸ್ ಎ CDPO ಇದ್ದಾಗ ಈ ಕಾರ್ಯಕ್ರಮ ಲಾಂಚ್ ಆದಾಗ ಇದ್ರ ಬಗ್ಗೆ ಕೂಡ ನನಗೆ ಅಷ್ಟೊಂದು ಮಾಹಿತಿ ಇದ್ದಿಲ್ಲ. ಸುಮಾರು ಒಂದು ನಮಗೊಂದ್ಸಲ ತರಬೇತಿ ಆಯಿತು ಕಲಬುರಗಿಯಲ್ಲಿ. ಅಂದರೆ ಇದರದ ಒಂದು ಆಗುಹೋಗುಗಳು ಮತ್ತು ಇದರ ಅನುಕೂಲತೆಗಳು ಅಂಗನವಾಡಿಯಲ್ಲಿ ಹೇಗೆ ಮಕ್ಕಳ ಒಂದು ಬೆಳವಣಿಗೆಗೆ ಸಹಕಾರ ಆಯಿತು ಅನ್ನೋದಕ್ಕೆ ಇವತ್ತು ಹೈದರಾಬಾದ್ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ನಾವು ನೋಡ್ಬೋದು. ಅಂಗನವಾಡಿ ಕೇಂದ್ರ ಇದಕ್ಕಿಂತ ಮುಂಚೆ ಕೇವಲ ಒಂದು ಪೂರಕ ಪೌಷ್ಟಿಕ ಆಹಾರಕ್ಕೆ ಅಷ್ಟೇ ಸೀಮಿತ ಆಗಿತ್ತು. ಇವತ್ತು ಜೊತೆಗೆ ಈ ಕಾನ್ವೆಂಟ್ಗಳಿಗೆ ಮೀರುವಷ್ಟು ಶಾಲಾ ಪೂರ್ವ ಶಿಕ್ಷಣವನ್ನ 6 ಜಿಲ್ಲೆಯಲ್ಲಿ, ಅದರಲ್ಲಿ ವಿಶೇಷವಾಗಿ ನಮ್ಮ ಬಳ್ಳಾರಿ ಜಿಲ್ಲೆ, ನಾನು ಅನ್ಕೊಂಡ ಪ್ರಕಾರ ಕೊಪ್ಪಳ ಬಿಟ್ಟರೆ ಸೆಕೆಂಡ್ ಇರ್ಬೋದು ಅಂತ ಅನ್ಕೊಂಡಿನಿ. ಆ ಕೊಪ್ಪಳಕ್ಕಿಂತ ಕೂಡ ನಮ್ಮದು ಇನ್ನೂ ಬಲವರ್ಧನೆ ಇದೆ ಶಿಕ್ಷಣ. ಆದ್ರೆ ಏನು ನಾನು ಹೋಲಿಕೆ ಮಾಡಿದೆ ಅಂದ್ರೆ ಇಲ್ಲಿ ಡಾಕ್ಯುಮೆಂಟೇಶನ್ ಆಗೋದು, ರಿಪೋರ್ಟ್ ಆಗ್ತಾ ಇಲ್ಲ. It means ಏನಂದ್ರೆ ಈ ನೀವು ಮಾಡ್ತಕ್ಕಂಥ ಕೆಲಸನ ಒಂದು ಸಿಸ್ಟಮೆಟಿಕ್ ರಿಪೋರ್ಟ್ ಆಗ್ತಾ ಇಲ್ಲ. ಅದ್ರ ಇನ್ಕ್ಲೂಡಿಂಗ್ ಮೌಲ್ಯಮಾಪನ ಕೂಡ ಅಷ್ಟೇ ಇದೆ. ಅದರಲ್ಲಿ ನಾವಿರ್ಬೋದು, ನಮ್ಮ ಮೇಲಧಿಕಾರಿಗಳು ಇರ್ಬೋದು, ಈ ಥರ ಯಾರೇ ಅಧೀನ ಸಿಬ್ಬಂದಿಗಳಿರ್ಬೋದು. ಒಟ್ಟಿನಲ್ಲಿ ಏನಂದ್ರೆ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಅನೌಪಚಾರಿಕ ಶಿಕ್ಷಣ, ಒಂದು ಮಗುವಿಗೆ ಇದು ಶಿಕ್ಷಣ ಹೆಂಗಂದ್ರೆ ಕಲಿಕೆ ಮೂಲಕ ಮಗುವಿನ ಒಂದು ಮಾನಸಿಕವಾಗಿ, ಬೌದ್ಧಿಕವಾಗಿ, ಶಾರೀರಿಕವಾಗಿ ಅವನ್ನ ಒಂದು ಫಿಟ್ನೆಸ್ ಮಾಡೋದು. ಸೊ ಹಾಗಾಗಿ ಇದನ್ನ ಒಂದು ಸಿಸ್ಟಮೆಟಿಕ್ ಯಾವುದೋ ಒಂದು ಅನುದಾನವನ್ನ ಸ್ಪೆಷಲ್ ಆಗಿ ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಮೀಸಲಿಟ್ಟು ಹಿಂದಿನಿರ್ತಕ್ಕಂಥ RC ಅವರು ಅದು ಮಾಡೋಗಿದ್ದಾರೆ.
ವಿಡಿಯೋ ಸ್ಟಾಪ್ ಮಾಡಿ ಫೋಟೋ ತೆಗಿ.
ಇವತ್ತು ಇಡೀ ದೇಶದ ತುಂಬಾ ನಿಮ್ಗೆ ಗೊತ್ತಿರಬೇಕು, ನಮ್ಮ ಬಳ್ಳಾರಿಯ ಮತ್ತು ಕೊಪ್ಪಳ ಬೇರೆ ರಾಜ್ಯದಿಂದ ಬಂದು ಶಾಲಾಪೂರ್ವ ಶಿಕ್ಷಣದ ಬಗ್ಗೆ ಯಾವ ತರ ನಡೀತಿದೆ ಅಂತ ಕೂಡ ಅವಲೋಕನ ಮಾಡಿದ್ದಾರೆ.
ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.
ಇದರ ಒಂದು ಅಂಶಗಳನ್ನ ತಗೊಂಡು ರಾಷ್ಟ್ರೀಯ ಶಿಕ್ಷಣ ನೀತಿ ಆಗಿರ್ಬೋದು, ರಾಜ್ಯ ಶಿಕ್ಷಣ ನೀತಿಯಲ್ಲಿ ಕೂಡ ಕೆಲವೊಂದು ಅಂಶಗಳನ್ನು ಏನೋ ಸೇರ್ಪಡೆ ಮಾಡಿದ್ದಾರೆ. ಜೊತೆಗೆ ಏನಾದ್ರೂ ನಿಮ್ಗೆ ಗೊತ್ತಿರ್ಬೋದು, ಇವತ್ತು ಕರ್ನಾಟಕ ಸರ್ಕಾರ ಕೂಡ ಪ್ರಾಥಮಿಕ ಶಾಲೆಗಳಲ್ಲಿ ಕೂಡ ಇಂಗ್ಲಿಷ್ ಮೀಡಿಯಂ ಶಾಲೆಗಳನ್ನ ತೆರಿಬೇಕಂತ ಹೇಳಿ ಆಲ್ರೆಡಿ ನಮ್ಮ HK ಭಾಗದಲ್ಲಿ ಪ್ರಾರಂಭ ಮಾಡಿದರೆ, ಬಟ್ ಅದು ನಿಮ್ಗೆ ಗೊತ್ತಿದೆ, ನೀವೆಲ್ಲ ಹೋರಾಟ ಮಾಡಿದ್ರಿ. ಆ ಶಿಕ್ಷಣ ಪ್ರಾರಂಭ ಮಾಡೋದು ಒಂದು ಒಂದು ಉದ್ದೇಶನೇ ಇದೆ, ಒಳ್ಳೇದು. ಮಕ್ಕಳಿಗೆ ಶಿಕ್ಷಣ ಕೊಡ್ಬೇಕಾದ್ರೆ ಏನಾದರೂ ಬದಲಾವಣೆ ಮಾಡಬೇಕು. ಆದರೆ ಆ ಮಗು ಏನಿದೆಯಲ್ಲ, 4 ವರ್ಷದಿಂದ 5-6 ವರ್ಷ ಮಗು ಅಂತ, ಆ ಮಗುವಿಗೆ ಬರೀ ಶಿಕ್ಷಣ ಅಂತ ಆಗ್ಬಾರ್ದು. ICDS norms ಪ್ರಕಾರ ಆ ಮಗುಗೆ ಎಲ್ಲ ಏನದು ಚುಚ್ಚುಮದ್ದುಗಳಿರ್ಬೇಕು, ನ್ಯೂಟ್ರಿಷನ್ಸ್ ಇರಬೇಕು, ಮೆಜರ್ಮೆಂಟ್, ಹೆಲ್ತ್ ಮೆಜರ್ಮೆಂಟ್ ಕೂಡ ಆಗ್ಬೇಕು. ಮತ್ತೆ ಆ ಮಗು ಇತರೆ ನಮ್ಮ ಅಂಗನವಾಡಿಯಲ್ಲಿ ಏನೇನು ICDS ಪ್ರಕಾರ ನಾವು ಕೊಡ್ತೀವಿ ನಾರ್ಮ್ಸ್, ಅದು ಅವ್ರು ಮಾಡಲ್ಲ. ಹಂಗಾಗಿ ಏನಾಗ್ತದ, ಇಂಬ್ಯಾಲೆನ್ಸ್ ಆಗ್ತದ. ಸೊ ಹಂಗಾಗಿ ಅವರು RC ಯಾರು ಇದು ನಮ್ಮ ಶಿಕ್ಷಣ ಇಲಾಖೆ ಆಯುಕ್ತರು ಒಂದ್ ಸೈಡ್ ಯೋಚನೆ ಮಾಡಿದ್ದು ಬೆಟರ್ ಇದೆ. ಅದಕ್ಕೆ ಪೂರಕವಾಗಿ ಆ ಮಗುನ ಎಲ್ಲಾ ರೀತಿಯಿಂದ ನಾವು ಇವತ್ತು ಅಂಗನವಾಡಿಗೆ ಆ ಮಗು ಒಂದ್ ವೇಳೆ 4 ವರ್ಷ ಮಗು ಬರೀ ಶಾಲೆ ಕಳ್ಸೋದಲ್ಲ, ಅದಕ್ಕೆ ಸರಿಯಾಗಿ ಊಟ ಮಾಡಿಸ್ಬೇಕು.